ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿನ ನೋಡ್ತಾ ಇರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. ಟಿ ಇ ಟಿ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಒಂದು ಮಾಹಿತಿ ಇದೆ, ಸೊ ಹೇಳ್ತೀನಿ ನಿಮ್ಗೆ. ಅಂದ್ರೆ ಟಿ ಇ ಟಿ ಎಕ್ಸಾಮ್ ಅಂದ್ರೆ ಏನಕ್ಕೆ ಅಸಡ್ಡೆ ಮಾಡ್ತಾ ಇದ್ದೀರಾ? ಸೊ ದಯಮಾಡಿ ಪ್ರತಿ ವರ್ಷ ನೀವು ಒಂದು ಮಂತ್ ಅಂತ ಟಾರ್ಗೆಟ್ ಮಾಡ್ಕೊಂಡು ಆ ಮಂತ್ ಅಲ್ಲಿ ಮ್ಯಾಕ್ಸಿಮಮ್ ಎಕ್ಸಾಮಿನೇಷನ್ ಕಾಲ್ಫರ್ ಮಾಡ್ಲಿಕ್ಕೆ ನೀವು ಪೂರ್ವ ಸಿದ್ಧತೆಯನ್ನು ಮಾಡ್ಕೊಳ್ಳಿ ಅನ್ಲಿಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್ ಇದು. ಸೊ ಏನಕ್ಕೆ ಇದು ಅಪ್ಡೇಟ್ ಕೊಟ್ಟಿದ್ದಾರೆ ಅಂತ ಎಲ್ಲ ಹೇಳ್ತೀನಿ ನಾನು ಕ್ಲಿಯರ್ ಕಟ್ ಆಗಿ. ನೋಡಿ, ವೆರಿ ಫಸ್ಟ್ ಹೆಡಿಂಗ್ ಅಲ್ಲೇ ಟಿ ಇ ಟಿಗೆ ಅಸಡ್ಡೆ ಏಕೆ, ಅರ್ಹ ಶಿಕ್ಷಕರಿಗೆ ಅವಕಾಶ ಸಿಗ್ಲಿ ಅಂತ. ಏನಿದು ಅರ್ಹ ಶಿಕ್ಷಕರಿಗೆ ಅವಕಾಶ ಸಿಗ್ಲಿ ಅಂತ? ಈಗಾಗಲೇ ಟಿ ಟಿ ಎಕ್ಸಾಮ್ ಅಲ್ಲಿ ಕ್ಲಿಯರ್ ಮಾಡ್ಕೊಂಡಿರ್ತಕ್ಕಂಥ ಅಭ್ಯರ್ಥಿಗಳಂತೂ G P T call for ಮಾಡಿದ್ರೆ ಅವ್ರು ಅಟೆಂಡ್ ಮಾಡೇ ಮಾಡ್ತಾರೆ. ಸೊ ನಾವು ಟೀಚರ್ಸ್ ಆಗ್ಬೇಕು ಅಂತಕ್ಕಂಥ ಒಂದು ಆಂಬಿಷನ್ ಇಟ್ಕೊಂಡು. ಆದ್ರೆ ಫ್ರೆಷರ್ಸ್ ಕತೆ ಏನು, ಅವ್ರಿಗೊಂದು ಆಸೆ ಇರುತ್ತಲ್ಲ, ಅಟ್ಲೀಸ್ಟ್ ಒಂದು ಟಿ ಇ ಟಿ ಮಾಡ್ಕೊಂಡು ಅಥವಾ ಟಿ ಇ ಟಿ ಮಾಡ್ಕೊಂಡ್ರೆ ನಾವು ನಾವು ಕೂಡ next term G P T call for ಆಯ್ತು ಅಂದ್ರೆ ನಾವು ಆ ಒಂದು ಎಕ್ಸಾಮಿನೇಷನ್ ಬರಲಿಕ್ಕೆ ಅವಕಾಶ ಸಿಗುತ್ತೆ. ಸೊ ನಾವು ಕೂಡ ಟೀಚರ್ಸ್ ಆಗ್ಬೋದು ಅಂತಕ್ಕಂಥ ಒಂದು ಗೋಲ್ ಸೆಟ್ ಆಗಿರುತ್ತೆ ಅವ್ರ ಮೈಂಡ್ ಅಲ್ಲಿ. ಸೊ ಅದು ಸಕ್ಸಸ್ ಆಗ್ಲಿ ಅಂತ ಅವರು ಕೂಡ ಎಲ್ಲರೂ ಈಗ ಬಯಸ್ತಾ ಇರ್ತಾರೆ. ನೋಡಿ, ಇಲ್ಲಿ ಹೇಳಿದ್ದಾರೆ, ರಾಜ್ಯದಲ್ಲಿ ಕಳೆದ ಒಂದು ವರ್ಷದಿಂದ ಶಿಕ್ಷಕರ ಅರ್ಹತಾ ಪರೀಕ್ಷೆ ನಡೆಸದಿರುವುದು ಶಿಕ್ಷಕ ಆಕಾಂಕ್ಷಿಗಳಿಗೆ ಭಾರಿ ನಿರಾಸೆಯನ್ನ ಮೂಡಿಸಿದೆ ಅಂತ. ಸೊ ಏನಾಗುತ್ತೆ, ಈಗ ಲಾಸ್ಟ್ ಟೈಮು ಏಪ್ರಿಲ್ ಮಂತ್ ಅಲ್ಲಿ ಕಾಲ್ಫರ್ ಮಾಡಿದ್ರು. ಸೊ ಜೂನ್ ಅಷ್ಟೊತ್ತಿಗೆಲ್ಲ ಎಕ್ಸಾಮ್ ಕಂಡಕ್ಟ್ ಆಗಿತ್ತು. ಅದು ಪ್ರಾಬಬ್ಲಿ ಮೇ ತರ್ಟಿ ಅಂತ ಅನ್ಸುತ್ತೆ ನನಗೆ ಆ ಡೇಟು. ಸೊ ಆದ್ರೆ ಇಲ್ಲಿ ಏನಾಗ್ಬಿಡುತ್ತೆ, ಏಪ್ರಿಲ್ಗಿಂತ ಮುಂಚೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ನೋಟಿಫಿಕೇಶನ್ಗಿಂತ ಮುಂಚೆ ಆ, ಹಿಂದಿನ ವರ್ಷಗಳಲ್ಲೂ ಕೂಡ ಅದೇ ಮಂತ್ ಅಲ್ಲಿ ಆಗಿತ್ತು ಅಂತ ಹೇಳಲಿಕ್ಕೆ ಬರಲ್ಲ. ಅಂದ್ರೆ ಯಾವ್ದಾದ್ರು ವರ್ಷದಲ್ಲಿ ಒಂದು ಮಂತ್ ನ ಪ್ಲಾನ್ ಮಾಡ್ತು ಅಂದ್ರೆ ಮ್ಯಾಕ್ಸಿಮಮ್ ಅದೇ ಮಂತ್ ಅಲ್ಲಿ ಮಾಡ್ಲಿಕ್ಕೆ ಇವರು ಎಲ್ಲಾ ಪ್ರಿಪರೇಷನ್ ಮಾಡ್ಬೇಕು. ಸೊ ಇಲ್ಲಾಂದ್ರೆ ಏನಾಗುತ್ತೆ, ಅಕಾಡೆಮಿಕ್ ಎಲ್ಲ ಹತ್ರ ಆಗುತ್ತೆ. ಸೊ ಮತ್ತೆ ಬೇರೆ ಬೇರೆ ಟರ್ಮ್ಸ್ ಅಲ್ಲಿ ಎಕ್ಸಾಮಿನೇಷನ್ ಕಾಲ್ಫರ್ ಮಾಡೋದು ಡಿಲೇ ಮಾಡ್ತಾ ಹೋಗ್ತಾ ಇರ್ತಾರೆ. ಟೈಮ್ಸ್ ಏನಾಗುತ್ತೆ, ಸೆಪ್ಟೆಂಬರ್ ಅಕ್ಟೋಬರ್ ಒಳಗೆಲ್ಲ ಕಾಲ್ಫರ್ ಮಾಡ್ತು ಅಂದ್ರೆ ಒಂಥರ ಅವೈಜ್ಞಾನಿಕವಾದಂತ ಪರೀಕ್ಷಾ ಪದ್ಧತಿಗಳು ಅಂತ ಆಗ್ಬಿಡುತ್ತೆ. ಹಾಗಾಗಿ ಸೊ ಒಂದು ವರ್ಷ ಅಂತ ಬಂದಾಗ ನೀವು ಯಾವ ಮಂತ್ ಅಲ್ಲಿ ಮಾಡ್ಬೇಕು ಅಂತ ಅನ್ಕೊಂಡಿರೋ ಅದನ್ನ ರೆಗ್ಯುಲರ್ ಆಗಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ ಅಂತ ತುಂಬಾ ಜನ ಹೇಳ್ತಾ ಇರೋದು. ನೋಡಿ, ಇಲ್ಲಿ ಸರ್ಕಾರ ಶಿಕ್ಷಕರ ನೇಮಕಾತಿಗೆ ಸಿದ್ಧತೆ ನಡೆಸ್ತಾ ಇದೆ. ಟಿಇಟಿ ಪ್ರಮಾಣ ಪತ್ರ ಇಲ್ಲದೆ ಇರುವುದರಿಂದ ಶಿಕ್ಷಕರಾಗಬೇಕು ಅಂತಕ್ಕಂಥ ನಿರೀಕ್ಷೆಯಲ್ಲಿದ್ದವರಿಗೆ ಆಘಾತ ನೀಡಿದೆ. ಶಿಕ್ಷಕರ ನೇಮಕಾತಿಗೆ ಸಿದ್ಧತೆ ಅಂದ್ರೆ ಈಗೇನು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಮಾತ್ರ ಸೀಮಿತವಾಗಿ ಒಂದಷ್ಟು ಐದು ಸಾವಿರಕ್ಕಿಂತ ಹೆಚ್ಚು ಹುದ್ದೆಗಳನ್ನು ಕರೀಬೇಕು ಅಂತ ಅನ್ಕೊಂಡಿದ್ದಾರೆ. ಸೊ ಅದರ ಪ್ರಕ್ರಿಯೆಗಳು ಈಗ ಸಿದ್ಧತೆ ಅಂತಂದ್ರೆ ಈಗ ನೋಡ್ಬೇಕು. ಅದು ಆನ್ಲೈನ್ ಅಪ್ಲಿಕೇಶನ್ ಪ್ರಾಸೆಸ್ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಅದು ಬಿಲೋ ಮಾಡ್ಲಿಕ್ಕೆ ಆಗ್ತಿಲ್ಲ, ಈಗ ಮಾಡ್ಬೇಕು ಅಂತ ಮಾಡ್ತಾ ಇದ್ದಾರೆ. So online application process start ಆಗ್ಬೇಕು. ಅಂಡ್ ಬಿಫೋರ್ that ಒಂದು ಇಡೀ ಡಿಸ್ಟಿಕ್ ವೈಸ್ ಒಂದು ಕ್ಲಾಸಿಫಿಕೇಶನ್ ಕಾಪಿ ಬಿಡುಗಡೆ ಆಗ್ಬೇಕು ಬಿಡುಗಡೆ ಆಗ್ಬೇಕಲ್ಲಿ. ಈಗ ಕಲ್ಯಾಣ ಕರ್ನಾಟಕ ಅಂದ್ರೆ ಅಲ್ಲಿ ಹಲವಾರು ಜಿಲ್ಲೆಗಳು ಬರುತ್ತೆ, ಅಲ್ಲಿ ಎಷ್ಟೆಷ್ಟು ಜಿಲ್ಲೆಗಳಿಗೆ ಎಷ್ಟೆಷ್ಟು ಪೋಸ್ಟ್ ಅಂತ ಅಲಾಟ್ ಆಗಿರ್ತಕ್ಕಂಥ ಕಾಪಿ ಬಿಡುಗಡೆ ಆಗ್ಬೇಕು. ಅದು ಇನ್ನೂ ಬಂದಿಲ್ಲ ಇಲಾಖೆಯಿಂದ, ಅದು ಯಾವಾಗ ಬರುತ್ತೆ ಗೊತ್ತಿಲ್ಲ ಅದು. ಸೊ ನೋಡಿ, ಇಲ್ಲಿ ಈ ಪ್ಯಾರಾಗ್ರಾಫ್ ಹೇಳ್ತಾರೆ ಎಗೇನ್, ಈಗ ಕಡ್ಡಾಯ ಶಿಕ್ಷಣ ಹಕ್ಕು ಕಾಯ್ದೆ that is R T E ಅದರ ಅನ್ವಯವಾಗಿ ಒಂದರಿಂದ ಎಂಟನೇ ತರಗತಿಗಳ ಶಿಕ್ಷಕರಾಗಿ ನೇಮಕಾತಿಗೆ ಅರ್ಹತೆಯಾಗಲು ರಾಷ್ಟ್ರೀಯ ಶಿಕ್ಷಣ ಶಿಕ್ಷಕರ ಪರಿಷತ್ that is N C T ಅಂತಾರೆ ಅದನ್ನ, ರಾಷ್ಟ್ರೀಯ ಶಿಕ್ಷಣ ಶಿಕ್ಷಕರ ಪರಿಷತ್ ಅಂತ, ಅದರ ಪ್ರಕಾರವಾಗಿ ಕನಿಷ್ಠ ಅರ್ಹತೆಯನ್ನು ನಿಗದಿ ಮಾಡಿದೆ. ಏನ್ ಕನಿಷ್ಠ ಅರ್ಹತೆ? ಸಿ ಟಿ I ಬರೀಬೇಕಾದ್ರೆ ಟಿ ಟಿ ಎಕ್ಸಾಮ್ ಮಾಡ್ಕೊಳ್ಳೇಬೇಕು ಅಂತ.
ಸೊ ಅದರನ್ವಯ ಶಿಕ್ಷಕ ಹುದ್ದೆಗೆ ಅರ್ಹತೆ ಪಡೆಯಲು ಟಿಇಟಿ ಉತ್ತೀರ್ಣ ಆಗುವುದು ಕಡ್ಡಾಯವಾಗಿದೆ. ಆದರೆ ಪರೀಕ್ಷೆಯನ್ನೇ ನಡೆಸದೆ ಇರುವುದರಿಂದ ಅವರೆಲ್ಲರೂ ಅನು ಉತ್ತೀರ್ಣ ಆಗುವುದು ಹೇಗೆ, ಅರ್ಹತೆ ಪಡೆಯುವುದು ಹೇಗೆ, ಇದು ದೊಡ್ಡ ಪ್ರಶ್ನೆ ಆಗಿರುವಂಥದ್ದು. ನಾನು ಆರಂಭದಲ್ಲಿ ಹೇಳಿದಲ್ಲ ನಿಮ್ಗೆ, ಈಗ ಹೊಸದಾಗಿ ಯಾರೆಲ್ಲ ಪಾಪ ಟೀಚರ್ಸ್ ಆಗ್ಬೇಕು ಅಂತ ಅನ್ಕೊಂಡ್ರೆ ಅವ್ರಿಗೆ ಟಿ ಇ ಟಿ ಎಕ್ಸಾಮ್ ಕನ್ಫರ್ಮ್ ಮಾಡಬೇಕು, ಅವ್ರು ಟಿ ಇ ಟಿ ಕ್ಲಿಯರ್ ಮಾಡ್ಕೊಂಡು ಸಿ ಟಿ ಎಕ್ಸಾಮ್ ಫೇಸ್ ಮಾಡಬೇಕು. ಈಗ ಅವರು ಬಿ ಎಡ್ ಮುಗಿಸ್ಕೊಂಡು ಬಂದು ಟಿ ಇ ಟಿ ಎಕ್ಸಾಮ್ ಕಾಲ್ಫರ್ ಮಾಡದೆ ಈಗ ಸಿ ಟಿ ಮಾಡ್ಬಿಟ್ರೆ ಅವ್ರಿಗೊಂದು ಡಿಸಪಾಯಿಂಟ್ಮೆಂಟ್ ಆಗುತ್ತೆ. ಸೊ ಈ ಸಲ ಕರೆದ್ಬಿಟ್ಟಿದ್ರೆ ನಮ್ಗೊಂದು ಅವಕಾಶ ಸಿಕ್ತಿತ್ತು ಅಂತ. ಇದ್ರ ಬೆನ್ನಲ್ಲೇ ಇನ್ನೂ ತುಂಬಾ ಜನ ಪ್ರಶ್ನೆಗಳು ಹಾಕ್ಬಿಡ್ತಾರೆ. ಈಗಾಗಲೇ ಸಿ ಇ ಟಿಗೆ ಬೇಕಾದಂತ ಟಿ ಟಿ ಆಸ್ಪಿರೆಂಟ್ಸ್ ತುಂಬಾ ಇದಾರೆ ಸ್ಟೇಟ್ ಅಲ್ಲಿ, ಯಾಕೆ ಮತ್ತೆ ಟಿ ಟಿ ಆಗ್ಬೇಕು ಅಂತಕ್ಕಂಥದ್ದು ಹಲವಾರು ಜನರ ಅಭಿಪ್ರಾಯಗಳು. It's a mixed opinion ಇದು. ಸೊ ಆದ್ರೆ ಪರೀಕ್ಷೆಯನ್ನು ನಡೆಸದಿರುವುದರಿಂದ ಅವರೆಲ್ಲರೂ ಉತ್ತೀರ್ಣ ಆಗುವುದು ಹೇಗೆ, ಅರ್ಹತೆ ಪಡೆಯುವುದು ಹೇಗೆ? ಶಿಕ್ಷಕರ ಶಿಕ್ಷಣ ತರಬೇತಿ ಸಂಸ್ಥೆಗಳು ಮತ್ತು ಪ್ರಶಿಕ್ಷಣಾರ್ಥಿಗಳ ತಮ್ಮ ಕಾರ್ಯಕ್ಷಮತೆ ಸುಧಾರಿಸಲು ಟಿಇಟಿ ಆಕ್ಷೇಪಣೆಯೂ ಹೌದು ಅಂತ ಹೇಳಿದ್ದಾರೆ. ಏನು ಮಾಡ್ಲಿಕ್ಕಾಗಲ್ಲ, ಒಂದು ಕ್ವಾಲಿಟಿ ಎಜುಕೇಶನ್ ಪ್ರೊವೈಡ್ ಮಾಡಬೇಕು ಅಂದ್ರೆ ಒಂದಷ್ಟು ಎಕ್ಸಾಮಿನೇಷನ್ ಕ್ಲಿಯರ್ ಮಾಡಬೇಕು. ಸೊ ಎನ್ ಸಿ ಟಿಯ ಮಾನದಂಡ ಏನಿದೆ ಅದು ಸರಿಯಾಗಿದೆ, ಬಟ್ ಆದ್ರೆ ಕಾಲಕಾಲಕ್ಕೆ ಸರಿಯಾದ ರೀತಿಯಲ್ಲಿ ಮಾಡ್ಬೇಕಲ್ಲ. So that is very important. ನೋಡಿ, ಇನ್ನೊಂದಷ್ಟು ಮಾಹಿತಿಯನ್ನ ಅವರು ಪ್ರೊವೈಡ್ ಮಾಡಿದ್ದಾರೆ ಇಲ್ಲಿ. ಶಿಕ್ಷಣ ಇಲಾಖೆಯ ಕೇಂದ್ರೀಕೃತ ದಾಖಲಾತಿ ಘಟಕ, that is central admission cell ಅಂತ ಅದನ್ನ ಈ ಪರೀಕ್ಷೆ ನಡೆಸ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ನಲ್ಲಿ ಟಿ ಟಿ ನಡೆಸಿತ್ತು, ಅಂದ್ರೆ ನೋಟಿಫಿಕೇಶನ್ ಆಗಿತ್ತು ಅಷ್ಟೇ. ಮೇ ತರ್ಟಿಯತ್ಗೇನೋ ಅದು ಎಕ್ಸಾಮ್ ಕಂಡಕ್ಟ್ ಆಗಿತ್ತು. ನಿಯಮದ ಪ್ರಕಾರ ಪ್ರತಿ ವರ್ಷ ಎರಡು ಬಾರಿ ಪರೀಕ್ಷೆ ನಡೆಸಬೇಕು. ಇದು ಬಂದ್ಬಿಟ್ಟು ಬಿಜೆಪಿ ಗೌರ್ಮೆಂಟ್ ಇದ್ದಾಗಲೇ ಬಿ ಸಿ ನಾಗೇಶ್ವರ ಹೇಳಿದ್ರು, ಅವ್ರು ಎಜುಕೇಶನ್ ಮಿನಿಸ್ಟರ್ ಆಗಿದ್ದಾಗ, ಎವ್ರಿ ಇಯರ್ ನಾವು ಟ್ವೈಸ್ ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡ್ತೀವಿ ಅಂತ. ಆಮೇಲೆ ಎಕ್ಸಾಮಿನೇಷನ್ ಬಗ್ಗೆ ಯಾವುದೇ ಹಿಂಟ್ಸ್ ಬಂದ್ರು ಕೂಡ ಅವರು ತಮ್ಮ ಅಧಿಕೃತವಾದಂತಹ ಟ್ವಿಟರ್ ಖಾತೆಯಿಂದ ಒಂದು ಮಾಹಿತಿಯನ್ನು ಹಂಚ್ಕೊಳ್ತಾ ಇದ್ರು B S B C Nageshwar ಅವರು. ಬಟ್ ಈಗ ಅದು ಯಾವುದು ಕೂಡ ಆಗ್ತಾ ಇಲ್ಲ ಈಗ. ಆದ್ರೆ ರಾಜ್ಯದಲ್ಲಿ ಒಂದು ಬಾರಿ ಮಾತ್ರ ನಡೆಸಲಾಗ್ತಾ ಇದೆ. ಈ ವರ್ಷ ಅದು ನಡೆದಿಲ್ಲದಿರುವುದು ಕಳವಳಕಾರಿಯಾದಂತಹ ಸಂಗತಿ. ಅಂದ್ರೆ ಈಗ ಏನಾಗ್ಬಿಡುತ್ತೆ, ಏಪ್ರಿಲ್ ನೋಟಿಫಿಕೇಶನ್ ಆಗ್ಲಿಲ್ಲ ಅಂದ್ರೆ ಈಗ ಒಂದು ವರ್ಷಕ್ಕಿಂತ ಟರ್ಮ್ ಜಾಸ್ತಿ ಆಗ್ಬಿಡುತ್ತೆ ಈಗ, ಅಂದ್ರೆ ಒಂದು ತಿಂಗಳು ಜಾಸ್ತಿ ಆಗ್ಬಿಡುತ್ತೆ ಅಂತ, ಆಯ್ತಾ? ಸೊ ರಾಜ್ಯದಲ್ಲಿ ಶಿಕ್ಷಕರ ಕೊರತೆ ಸುಮಾರು ಐವತ್ತೊಂಬತ್ತು ಸಾವಿರದ ಏಳ್ನೂರ ಎಪ್ಪತ್ತೆರಡು, ಹತ್ತತ್ರ ಅರವತ್ತು ಸಾವಿರ ಇದೆ. ಸರ್ಕಾರ ಮುಂದಿನ ಎರಡು ವರ್ಷಗಳಲ್ಲಿ ಮೂವತ್ತು ಸಾವಿರ ಹುದ್ದೆ ಭರ್ತಿಗೆ ಚಿಂತೆ ನಡೆಸ್ತಾ ಇರುವುದು ಆಶಾದಾಯಕ ಬೆಳವಣಿಗೆ ಅಂತಿದೆ ಇಲ್ಲಿ. ಮೂವತ್ತು ಸಾವಿರ ಚಿಂತನೆ ಕತೆ ಇರಲಿ. ಈಗ ಈಗೇನು ಕೆ ಕೆ ಭಾಗಕ್ಕೆ ಮಾಡಬೇಕು ಅಂತ ಅನ್ಕೊಂಡಿದ್ರು, ಅದ್ರ ಪ್ರಕ್ರಿಯೆಗಳೇ ಇನ್ನೂ ಆರಂಭ ಆಗಿಲ್ಲ. ಇನ್ನು ಮೂವತ್ತು ಸಾವಿರ ಟೀಚರ್ ಇಕ್ವಿಪ್ಮೆಂಟು ಅದರ ಚಿಂತೆ ಅವ್ರು ಮಾಡಬೇಕು, ಆಸ್ಪಿರೆಂಟ್ಸ್ ಹೆಂಗ್ ಮಾಡೋದು ಅನ್ನೋದು ದೊಡ್ಡ ಪ್ರಶ್ನೆ ಆಗ್ಬಿಟ್ಟಿದೆ ಈಗ. ಸೊ ಟಿ ಇ ಟಿ ಅನ್ನ ನಡೆಸ್ತಾ ಇದ್ರೆ ಅರ್ಹ ಅಭ್ಯರ್ಥಿಗಳು ಎಲ್ಲಿ ಸಿಗ್ತಾರೆ? ಇದು ಕೂಡ ಬಹಳ ಪ್ರಮುಖವಾದಂತ ಪಾಯಿಂಟ್ ಇದು. ನೋಡಿ, ಇಲ್ಲಿ ಹೇಳ್ತಾರೆ ಈಗ ಈಗ ಸಮಸ್ಯೆ ನಿರುದ್ಯೋಗ ಸಮಸ್ಯೆ ಗಂಭೀರತೆ ಪಡಿತಾ ಇದೆ. ಬಿ ಎಡ್ ಮತ್ತು ಡಿ ಎಡ್ ಪಾಸ್ ಆದವರು ಟಿ ಇ ಟಿ ಬರೆಯಲು ಒಂದು ವರ್ಷದಿಂದಲೂ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ, ಕೋಚಿಂಗ್ ತೆಗೆದುಕೊಳ್ತಾ ಇದ್ದಾರೆ, ಆದ್ರೆ ಪರೀಕ್ಷೆ ಆಗ್ತಾ ಇಲ್ಲ. ಈಗ ತುಂಬಾ ಜನ ಟಿ ಇ ಟಿ ಏನೇ ದೊಡ್ಡ ಎಕ್ಸಾಮ್ ಅಂತ ಕೆಲವರೆಲ್ಲ ತಲೆ ಕೆಡಿಸ್ಕೊಂಡು ಅದಕ್ಕೆ ಬೇಕಾದಂತ ಎಲ್ಲ ಪ್ರಿಪರೇಷನ್ಸ್ ಅನ್ನ ಮಾಡ್ತಾ ಇದ್ದಾರೆ, ಅದು ಮಾಡ್ಕೊಳ್ಳೇಬೇಕು ಅಂತ. ಸೊ ಒಂದು ವೇಳೆ ನೇಮಕಾತಿಗೆ ಅರ್ಜಿಯನ್ನು ಕರೆದ್ರೆ ಇವರಿಗೆ ಶಿಕ್ಷಕ ಹುದ್ದೆ ಮರೀಚಿಕೆಯಾಗಿ ಉಳಿಯಲಿದೆ, ಸರ್ಕಾರವೇ ನೌಕರಿ ಅವಕಾಶದಿಂದ ವಂಚಿತರನ್ನಾಗಿ ಮಾಡದಂತಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದು ಅದೇ ಹೇಳಿದ್ನಲ್ಲ ಅವಾಗ್ಲೇ, ಕಾಲ ಕಾಲಕ್ಕೆ ಆಗ್ಲಿಲ್ಲ ಅಂತ ಅಂದಾಗ ಸೊ ಸಮ್ವೇರ್ ಎಲ್ಲೋ ಒಂದ್ ಕಡೆ ಸೊ ಈ ವರ್ಷ ಈ ಒಂದು ಮಂತ್ ಅಲ್ಲಿ ನೋಟಿಫಿಕೇಶನ್ ಆಗುತ್ತೆ ಅಂತ ಯಾರು ಬಿಲೀವ್ ಮಾಡಿರ್ತಾರೋ ಅವರು ಡಿಸಪಾಯಿಂಟ್ ಆಗ್ಬೇಕಾಗತ್ತೆ. ಇದು ಇಲಾಖೆಯಿಂದನೇ ಮಾಡ್ದಂಗೆ ಆಗ್ಬಿಡುತ್ತೆ ಇದು. ಸೊ ಅದಕ್ಕೆ ಆ ಪಾಯಿಂಟ್ ಅನ್ನ ಕೋಟ್ ಮಾಡಿ ಹೇಳಿದ್ದಾರೆ ಈಗ. ಸೊ ನೋಡಿ, ಇಲ್ಲಿ ಕೊನೆ ಪ್ಯಾರಾಗ್ರಾಫ್ ಹೇಳ್ತಾರೆ ಈಗ, ರಾಜ್ಯದಲ್ಲಿ ಶೈಕ್ಷಣಿಕವಾಗಿ ಅತ್ಯಂತ ಹಿಂದುಳಿದ ಕಲ್ಯಾಣ ಕರ್ನಾಟಕ ಜಿಲ್ಲೆಗಳಲ್ಲಿ ಖಾಲಿ ಇರುವ ಸುಮಾರು ಐದು ಸಾವಿರದ ಮುನ್ನೂರು ಶಿಕ್ಷಕರ ಹುದ್ದೆಗಳಿಗೆ ಆರ್ಥಿಕ ಇಲಾಖೆ ಈಗಾಗಲೇ ಅನುಮೋದನೆ ನೀಡಿದೆ. ನೇಮಕಾತಿಗೆ ಅರ್ಜಿ ಕರೆದರೆ ಹೊಸದಾಗಿ ಬಿ ಎಡ್ ಮತ್ತು ಡಿ ಎಡ್ ಪಾಸ್ ಆದವರಿಗೆ ಅವಕಾಶವೇ ಸಿಗುವುದಿಲ್ಲ. ಅಚ್ಚರಿ ಅಂದ್ರೆ ಈ ಹಿಂದೆ ಇಲ್ಲಿ ಹುದ್ದೆಗಳಿದ್ರು ಅರ್ಹ ಅಭ್ಯರ್ಥಿಗಳೇ ಸಿಗಲಿಲ್ಲ. ಎರಡು ಬಾರಿ ಟಿಇಟಿ ನಡೆಸುವ ಅನಿವಾರ್ಯತೆಯನ್ನ ಇದು ಎತ್ತಿ ತೋರಿಸ್ತಾ ಇತ್ತು. ಕಾಲಕಾಲಕ್ಕೆ ಪರೀಕ್ಷೆ ನಡೆದು ಅರ್ಹ ಶಿಕ್ಷಕರ ನೇಮಕಾತಿಯನ್ನ ಮಾಡಿ ಒಂದು ಶಿಕ್ಷಣದ ಗುಣಮಟ್ಟ ಸುಧಾರಣೆ ಆಗಲಿ ಅಂತ ಹಲವಾರು ಜನರು ಇಲ್ಲಿ ತಮ್ಮ ಒಂದು ಅಭಿಪ್ರಾಯಗಳನ್ನ ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ, ಯಾಕೆ ಹಿಂಗೆಲ್ಲ ಇಲಾಖೆ ಇದು ಮಾಡ್ತಾ ಇದೆ ಅಂತ. ಹಾಗಾಗಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಒಂದಷ್ಟು ಮಾಹಿತಿಗಳು ಬಹಳ ಅರ್ಥಗರ್ಭಿತವಾಗಿದೆ ಅಂತ ಅನ್ನಿಸ್ತು. ಹಾಗಾಗಿ ನಮ್ಮ ವಾಹಿನಿಯಿಂದ ಕೂಡ ಒಂದಷ್ಟು ಈ ಇನ್ಫಾರ್ಮೇಶನ್ ಹಂಚ್ಕೊಳ್ಳೋಣ ಅಂತ ಅನ್ನಿಸ್ತು. ಹಾಗಾಗಿ ಈ ವಿಡಿಯೋನ ಮಾಡಿದೆ. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.